ಟನಲ್ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಟನಲ್ನಿಂದ ಬೆಂಗಳೂರಲ್ಲಿ ಏನೆಲ್ಲ ಡ್ಯಾಮೇಜ್ ಆಗತ್ತೆ? ಹೆಬ್ಬಾಳ ಸಿಲ್ಕ್ ಬೋರ್ಡ್ ಮಾರ್ಗದ 16.7 ಕಿಲೋಮೀಟರ್ ಸುರಂಗ ಟನಲ್ ರಸ್ತೆಗಾಗಿ ಲಾಲ್ಬಾಗ್ನ 6 ಎಕರೆ ಜಾಗ ಬಲಿ ಕೊಡಬೇಕಾಗತ್ತೆ. ಜಮೀನಿನ ಜೊತೆ ಲಾಲ್ಬಾಗ್ ಬಂಡೆಗೂ ಕೂಡ ಡ್ಯಾಮೇಜ್ ಆಗುವ ಸಾಧ್ಯತೆ ಇದೆ. ಬೆಂಗಳೂರಿಗೆ ಭೂಕಂಪ ನಿರೋಧಕವಾಗಿದೆ ಈ ದೊಡ್ಡ ಬಂಡೆ. ಬಂಡೆಗೆ ಡ್ಯಾಮೇಜ್ ಆದ್ರೆ ಬೆಂಗಳೂರಿಗೆ ಅಪಾಯದ ಆತಂಕ ಇದೆ. ಸಾಮಾಜಿಕ ಕಾರ್ಯಕರ್ತ ರಾಜ್ಕುಮಾರ್ ಈ ಆತಂಕ ವ್ಯಕ್ತಪಡಿಸಿದ್ದಾರೆ. 50ರಿಂದ 100 ಅಡಿ ಆಳದ 50 ಅಗಲದ ಟನಲ್, ಇದರಿಂದ ಆಗಬಹುದಾದ ಡ್ಯಾಮೇಜ್ ಏನು ಅನ್ನೋದನ್ನ ಮಾತನಾಡಿದ್ದಾರೆ. ಹೆಬ್ಬಾಳ ಸಿಲ್ಕ್ ಬೋರ್ಡ್ ಮಾರ್ಗ 16.7 ಕಿಲೋಮೀಟರ್ನ ಟನಲ್ಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ.
ಏನಂದರೆ ಈಗ ಸುರಂಗ ಮಾರ್ಗ ಮಾಡ್ತಾ ಇರೋದು ಉದ್ದೇಶ ಏನಂದರೆ ದಟ್ಟಣೆ ಕಡಿಮೆ ಮಾಡಬೇಕಂತ. ಆದರೆ ನಮ್ಮ ಪ್ರಕಾರ ದಟ್ಟಣೆ ಕಡಿಮೆ ಆಗಲ್ಲ, ಅದರಿಂದ ಇನ್ನೂ ಹೆಚ್ಚಿಗಾಗುತ್ತೆ ಡೆಫಿನೆಟ್ಲಿ ಲಾಲ್ಬಾಗ್ ಅಕ್ಕಪಕ್ಕ. ಸೊ ಈಗ ಫಾರ್ ಎಕ್ಸಾಂಪಲ್ ಎಂಟ್ರಿ ಮಾಡುವಾಗ ಅಥವಾ ಎಕ್ಸಿಟ್ ಮಾಡುವಾಗ ಏನು ಅಲ್ಲಿ ಹತ್ತಿರ ಪಾಯಿಂಟ್ಸ್ ಎಲ್ಲ ನಿಯರ್ ಬೈ ಏರಿಯಾಸ್ ಎಲ್ಲ ತುಂಬ ದಟ್ಟಣೆ ಹೆಚ್ಚಿಗಾಗುತ್ತೆ. ಅದು ಬಿಟ್ಟರೆ ಲಾಲ್ಬಾಗಲ್ಲಿ ನೀವು ಹೇಳ್ದಂಗೆ ಒಂದು ಇಂಚು ತೊಗೊಳಂಗಿಲ್ಲ, ಆದರೂ 6 ಎಕರೆ ತೊಗೊಳಕ್ಕೆ ಹೋಗ್ತಾ ಇದ್ದಾರೆ, ಅದು ತಪ್ಪು. ಲಾಲ್ಬಾಗ್ ಒಂಥರ ನಮಗೆ ಒಂದು ತುಂಬ ಇಂಪಾರ್ಟೆಂಟ್ ಲಂಗ್ ಸ್ಪೇಸ್ ಥರ. ಸೊ ಅದರಲ್ಲಿ ನೀವು ಯಾವುದು ಸ್ಪೇಸ್ ಈ ಥರ ಪ್ರಾಜೆಕ್ಟ್ಗೆ ತಗೊಳಂಗಿಲ್ಲ. ಸೊ 6 ಏಕರ್ಸ್ ತೊಗೊಳಕ್ಕೆ ಹೋಗ್ತಾ ಇದ್ದಾರಂತ ನಮಗೂ ಮಾಹಿತಿ ಬಂದಿದೆ. ಸೊ ಇದು ತಪ್ಪು. ಇದರಿಂದ ಲಾಲ್ಬಾಗ್ಗೆ ತುಂಬ ಹಾನಿ ಆಗುತ್ತೆ. ಯಾವ ಥರ ಹಾನಿ ಅಂದರೆ, ಫಾರ್ ಎಕ್ಸಾಂಪಲ್ ಲಾಲ್ಬಾಗ್ ಒಳಗೆ ನಮ್ಮ ಇಡೀ ವಿಶ್ವದಲ್ಲಿ ಎಲ್ಲದಿಂದ ಹಳೆಯ ಏನು ಬಂಡೆ ಇದೆ ಅದು ನಾವು ಎಲ್ಲ ನೋಡ್ಬೋದು. ಅದ್ರ ಮೇಲೆ ಕೆಂಪೇಗೌಡರವ್ರದ್ದು ಟವರ್ ಇದೆ. ಅದ್ರ ಕೆಳಗೆ ಅವರು ಸುರಂಗ ಮಾರ್ಗ ಮತ್ತು ರ್ಯಾಂಪ್ಸ್ ಕಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅದರಿಂದ ಬಂಡೆಗೆ ಹಾನಿ ಆಗ್ಬೋದು. ಮತ್ತು ಬಂಡೆ ಮಧ್ಯದಲ್ಲಿ ಕ್ರ್ಯಾಕ್ಸ್ ಇರ್ಬೋದು ಅಥವಾ ನೀರಿಂದ ಮಾರ್ಗ ಇರ್ಬೋದು, ವಾಟರ್ ಆಕ್ವಿಫರ್ಸ್ ಅಂತೀವಿ, ಅದಕ್ಕೂ ತೊಂದರೆ ಆಗ್ಬೋದು. ಅದರಿಂದ ಪಕ್ಕದಲ್ಲಿ ಲಾಲ್ಬಾಗ್ ಕೆರೆ ಇದೆ, ಆ ಕೆರೆಗೂ ತೊಂದರೆ ಬರಬಹುದು. ಅದು ಬಿಟ್ಟರೆ ಏನು ಇವರು 6 ಎಕರೆ ತೊಗೊಳಕ್ಕೆ ಹೋಗ್ತಾ ಇದ್ದಾರೆ, ಅದರಲ್ಲಿ ಮೇಯ್ನ್ ಕಾರಣ ಏನಂದರೆ ಎಂಟ್ರಿ ಮತ್ತು ಎಕ್ಸಿಟ್ಗೆ ಒಂದು ರ್ಯಾಂಪ್ ಥರ ಮಾಡ್ತಾರೆ. ಆ ರ್ಯಾಂಪ್ಗೆ ಭೂಮಿ ಬೇಕು. ಅದು ಬಿಟ್ಟರೆ ವೆಂಟಿಲೇಷನ್ ಶಾಫ್ಟ್ ಅಂತಾರೆ, ಅದರಲ್ಲಿ ಗಾಳಿ ಆಚೆ ಬರೋದು, ಏನು ಒಳಗೆ ಸುರಂಗ ಮಾರ್ಗದಲ್ಲಿ ವಾಹನಗಳು ಹೋಗ್ತಾ ಇರುತ್ತೆ, ಅದ್ರದ್ದು ಎಕ್ಸಾಸ್ಟ್ ಫ್ಯೂಮ್ಸ್ ಏನಿದೆ ಅದು ಆಚೆ ಬರಬೇಕು. ನೋಡಿ, ನಾವು ಲಾಲ್ಬಾಗಲ್ಲಿ ಹೋಗೋದು ಒಳ್ಳೆ ಮಾಲಿನ್ಯ, ಒಳ್ಳೆ ಏರಕ್ಕೋಸ್ಕರ, ಗಾಳಿಗೋಸ್ಕರ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಅದೇ ಚಿಮ್ನಿ ಥರ ನಮಗೆ ಆ ಗಾಳಿ ಬರುತ್ತೆ.
ಇದು Asianet news network ಪ್ರಸ್ತುತಿ.